ಗೆಜೆಟೆಡ್ ಆಫೀಸರ್ ಅಸೋಸಿಯೇಷನ್ ಸಂಘದಿಂದನೂ ಸಹ ನಾವು ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಸಂಘದ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರಿಗೆ ನಾವು ಬೆಂಬಲ ಕೊಟ್ಟಿದ್ದೇವೆ. ನಮ್ಮದು ಉದ್ದೇಶ ಇಷ್ಟೇ, RTI ಕಾಯ್ದೆ ವಿರುದ್ಧ ಅಲ್ಲ, ಆ ವ್ಯಕ್ತಿ ವಿರುದ್ಧ. RTI ಕಾಯ್ದೆಯನ್ನು ದುರ್ಬಳಕೆ ಮಾಡ್ಕೊಂಡು ನೌಕರರಿಗೆ ಏನು ಕಿರುಕುಳ ಕೊಡ್ತಾ ಇದ್ದಾರೆ, ಅವರು ಇಲಾಖೆಯಲ್ಲಿ ಸಾಕಷ್ಟು ಅನುಭವಸ್ಥರು, ಹಿರಿಯರಿದ್ದು ನಮಗೆ ಕೆಳ ಹಂತದ ನೌಕರಗಾರರಿಗೆ ಬಹಳಷ್ಟು ತೊಂದರೆಗಳನ್ನು ಕೊಡ್ತಾ ಇದ್ದಾರೆ. ಇದು ನಿಲ್ಬೇಕು. ಅವರು ಏನು ಈಗ ಮಹಿಳಾ ಅಧಿಕಾರಿಗಳ ಮೇಲೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾದ ಪುಷ್ಪಾವತಿ ಮೇಲೆ ಏನು ದೌರ್ಜನ್ಯ ಮತ್ತು ಕಿರುಕುಳ ಕೊಡುವಂಥದ್ದನ್ನ, ಅದು SC/ST ಕಾಯ್ದೆಯಲ್ಲಿ ಅಟ್ರಾಸಿಟಿ ಕೇಸನ್ನಾಗಿದೆ.
ಜಾತಿ ನಿಂದನೆ, ಮಹಿಳಾ ಅಧಿಕಾರಿ ಮೇಲೆ ಕೆಲಸದ ಅವಧಿಯಲ್ಲಿ ಅವಹೇಳನತನದಿಂದ ವರ್ತನೆ ಮಾಡಿದ್ದು, ಅದನ್ನು ನಾವು ಖಂಡಿತವಾಗಿಯೂ ಎಲ್ಲರೂ ಸೇರಿ ಖಂಡಿಸ್ತೇವೆ.
ಮಾನ್ಯ ಆಯುಕ್ತರು ಮತ್ತು ಪೊಲೀಸ್ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರನ್ನ ತಕ್ಷಣ ಬಂಧಿಸ್ಬೇಕು, ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು.
ಇದು ಖಂಡನೀಯ ಅಂತ ಅನಿಸ್ತೈತಿ. ಯಾಕಂದ್ರೆ ಪತ್ರ ವ್ಯವಹಾರ
ಯಾರು RTI ಕಾಯ್ದೆಯನ್ನ ದುರ್ಬಳಕೆ ಮಾಡ್ಕೊಂತ ಇದ್ದಾರ, ಈ ಮೂಲಕ ಅವ್ರಿಗೂ ಸಹ ನಾವು ತಿಳಿಸ್ತಾ ಇದ್ದೀವಿ.
ನಿಂದನೆ ಮಾಡುವಷ್ಟು
ಒಳ್ಳೆಯ ಉದ್ದೇಶದಿಂದ, ಸದುದ್ದೇಶದಿಂದ ಕಾಯ್ದೆಯನ್ನ ಸದುಪಯೋಗ ಪಡಿಸಬೇಕು.
ಅವರು
ಅದು ನೌಕರಗಾರರಿಗೆ, ಸರ್ಕಾರಿ ನೌಕರರಿಗೆ ಕಿರುಕುಳ ಆಗಬಾರ್ದು.
ಅಧಿಕಾರಿಗಳಿಗೆ
ಆ ರೀತಿ ಏನಾರು ಆತಂತಂದ್ರೆ ನಾವು ಪ್ರತಿಭಟನೆಯನ್ನು ಇದೇ ರೀತಿ ಒಳಗೆ ಮುಂದುವರಿಸ್ತಾ ಇದ್ದೇವೆ ಅಂತಂದು ಹೇಳ್ತಾ ಇದ್ವಿ.
ಅಂತೇಳಿ
ಮತ್ತು ನಮ್ಮ ಇಲಾಖೆಯಿಂದ ಎಲ್ಲಾ ಹಿರಿಯ ಅಧಿಕಾರಿಗಳು ಎಲ್ಲ ಸಹ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ ಏನು ಮಾಡ್ತದೆ, ಅದಕ್ಕೆ ನಾವು ಸಂಪೂರ್ಣವಾದ ಬೆಂಬಲವನ್ನು ನೀಡ್ತಾ ಇದ್ವಿ.
ಇಲಾಖೆನ ಅದಕ್ಕೆ
ಸರ್, ಅಲ್ಲಿನ ಅಧಿಕಾರಿಗಳು ಏನು ಹೇಳ್ತಾರೆ?
ಧನ್ಯವಾದ.
ಜಿಲ್ಲೆಯಿಂದ
ಮೇಲಿನ ಅಧಿಕಾರಿಗಳಿಗೆ ನಾವು ಎಲ್ಲ ಹಂತದೊಳಗೆ ಇದು ಮಾಡಿದ್ವಿ. ನಾವು ಕಾಯ್ದೆಗೆ ಏನು RTI ಕೇಳಿರ್ತಾರೆ, RTI ಮಾಹಿತಿಯನ್ನ ನಾವು ಕೊಡ್ತೇವೆ. ಆದ್ರೆ ಅದನ್ನ ದುರ್ಬಳಕೆ ಮಾಡ್ಕೊಂಡು ಕಿರುಕುಳ, ದೌರ್ಜನ್ಯ ನಮಗೆ ಹೆದರ್ಸೋದು ಬೆದರ್ಸೋದು ಅನ್ನೋಕೆ ನಾವು ಬಗ್ಗಲ್ಲ. ಆ ರೀತಿ ಒಳಗ ಆ ವ್ಯಕ್ತಿ ಬಂಧನ ಆಗುವವರೆಗೂ ನಮ್ದು ಪ್ರತಿಭಟನೆ ಹಿಂಗೆ ಮುಂದುವರಿತದೆ.
ಮುಂದಿನ ಕ್ರಮ ಏನು?
ಮುಂದಿನ ಕ್ರಮ ಅವ್ನು ಬಂಧಿಸೋವರೆಗೂ ನಾವು ಪ್ರತಿಭಟನೆ ಬಿಡಲ್ಲ.
ಈ ಒಂದು ಟೀಮ್ ಐತಲ್ಲ, ಎಲ್ಲರೂ ಕೂಡಿ ನಾವು
ಅಧಿಕಾರಿಯಾದ YD Kunnibavi ಅವರು ಈಗಾಗಲೇ ಅರೆಸ್ಟ್ ಆಗಬೇಕಾಗಿತ್ತು.
ಮತ್ತು
ನಾವು ಹೋರಾಟ ಕೈಗೊಂಡರು ಸಹ, ಎರಡನೇ ದಿನದ ಹೋರಾಟ ಕಾಲಿಟ್ಟರು ಸಹ ಇವತ್ತಿನವರೆಗೂ ಬಂಧನ ಆಗಿಲ್ಲ.
ಐಡಿ ಕುಣಿಬಾಯಿ ಅವರು ನಮ್ಮ ಪುಷ್ಪಾವತಿ ಮೇಡಮ್ ಜಿಲ್ಲಾ ಪಂಚಾಯತಿ ಪಂಚಾಯತ್ ಅಭಿವೃದ್ಧಿ ಸಂಘದ ಅಧ್ಯಕ್ಷರು ಇವರನ್ನ ಸುನೀಲ್ ಅಂತ ಇವರಿಗೆ ಜಾತಿ ನಿಂದನೆ ಮತ್ತು ಮಹಿಳಾ ಅಧಿಕಾರಿ ಮೇಲೆ ಕೆಲಸದ ಅವಧಿಯಲ್ಲಿ ಅವಹೇಳಕತನದಿಂದ ವರ್ತನೆ ಮಾಡಿದ್ದು, ಅದನ್ನ ನಾವು ಖಂಡಿತವಾಗಿಯೂ ಎಲ್ಲರೂ ಸೇರಿ ಖಂಡಿಸ್ತೇವೆ.
ಅದೇ ತರನಾಗಿ ಅವರ ಸಂಬಂಧಪಟ್ಟಂತ ವಿಷಯಗಳನ್ನ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗ್ಬೇಕು. ಅವರ ಮಾನಸಿಕ ಅಸ್ವಸ್ಥತೆ ಬಗ್ಗೆ ಮತ್ತು ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅನ್ನೋದ್ರ ಬಗ್ಗೆ ತನಿಖೆ ಮಾಡಿ ಅವರನ್ನ ಕಪ್ಪು ಪಟ್ಟಿಗೆ ಸೇರಿಸುವಂತ ವಿಷಯಗಳ ಸರ್ಕಾರದ ಗಮನಕ್ಕೆ ಇನ್ನೂ ಬಂದಿಲ್ಲ. ಇವತ್ತಿನ ಪತ್ರಿಕೆಯೊಳಗೆ ಎಲ್ಲ ಬಂದಿದೆ. ಎಲ್ಲ ಸರ್ಕಾರ ಗಮನ ಸೆಳೆಯೋಕ ಏನ್ ಮಾಡ್ಬೇಕು ಮಾಧ್ಯಮ ಮಿತ್ರರು ಎಲ್ಲಾರು ಮಾಡಿದಿರಿ.
ಇದು ಖಂಡನೀಯ ಅಂತ ಅನಿಸ್ತೈತಿ.
ಅದೇ ತರನಾಗಿ ನಮ್ಮ ಹೋರಾಟದ ವಿಷಯ ಅಂತ ಈಗಾಗಲೇ ಸ್ಪಷ್ಟವಾಗಿದೆ.
ಯಾಕಂದ್ರೆ ಪತ್ರ ವ್ಯವಹಾರಕ್ಕೆ ಅಂತ ಇರುತ್ತೆ, ಅದನ್ನ ಮಾತನ್ನು ಕೊಡಬೇಕೇ ಹೊರತು ಅದನ್ನ ನಿಂದನೆ ಮಾಡುವಷ್ಟು ಮಟ್ಟಕ್ಕೆ ಹೋಗಬಾರ್ದು.
ಸದರಿ ಅವರ ಬಂಧನ ಆಗ್ಬೇಕು ಮತ್ತೆ ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕು. ಅಷ್ಟೇ ಅಲ್ಲದೆ ಸರ್ಕಾರ ಮಟ್ಟದಲ್ಲಿ ಅವರನ್ನ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು.
ಇದನ್ನ ತಮ್ಮೆಲ್ಲ
ಅವರ ಅರ್ಜಿ ಮೇಲೆ ಯಾವುದೇ ಅರ್ಜಿಯನ್ನ ಮಾನ್ಯ ಮಾಡಬಾರ್ದು ಅಂತ ಹೇಳಿ ನಮ್ಮ ಹೋರಾಟ ಕೈಗೊಂಡಿದ್ದೀವಿ ಸರ್.
ಮತ್ತು ನಿಮ್ಮೆಲ್ಲರ ಕರ್ತವ್ಯ ಅಂತೇಳಿ ಈ ಸಂದರ್ಭದಲ್ಲಿ
ಈ ಹೋರಾಟ ನಮ್ಮ ಯಶಸ್ಸು ಸಿಗುವವರೆಗೂ ಐತಿ.
ನಾವೆಲ್ಲ ನಮ್ಮ ಇಲಾಖೆಯ
ಅನಿರ್ದಿಷ್ಟಾವಧಿ ಹೋರಾಟವನ್ನು ನಾವು ಕೈಗೊಂಡಿದ್ದೀವಿ. ನಮ್ಮ ಯಶಸ್ಸು ಸಿಕ್ಕ ನಂತರ ಈ ಹೋರಾಟವನ್ನು ಮೊಟಕುಗೊಳಿಸಿ ಅಲ್ಲಿವರೆಗೆ ನಮ್ಮ ಹೋರಾಟ ನಿರಂತರವಾಗಿ.
ಅಧಿಕಾರಿಗಳು ಬಂದು ಇದಕ್ಕೆ ಸೂಕ್ತ ತಗೋತಾರೆ.
Thank you. Raju ವರ, ರಾಜ್ಯಾಧ್ಯಕ್ಷ, ಕರ್ನಾಟಕ ರಾಜ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ, ಬೆಂಗಳೂರು.
ಅವ್ರನ್ನ ಜಿಲ್ಲೆಯಿಂದ ಸೇರಿಸ್ತೇವೆ.
ಇವತ್ತಿನ ದಿನ ಧಾರವಾಡ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ ಮುಂದುಗಡೆ ಏನು ನಿವೃತ್ತ ಉಪಕಾರ್ಯದರ್ಶಿಯಾಗಿರ್ತಕ್ಕಂಥ ಕುನ್ನಿಬಾವಿ ಅವರು ಇಡೀ ಜಿಲ್ಲೆಯ ಎಲ್ಲ ನೌಕರರಿಗೆ ಹಾಗೂ ಸುತ್ತಮುತ್ತಲಿನ 8ರಿಂದ 10 ಜಿಲ್ಲೆಯ ನೌಕರರಿಗೆ ವಿನಾಕಾರಣ ಕಿರುಕುಳ ನೀಡುತ್ತಾ RTI ಕಾರ್ಯ RTI ಅನ್ನ ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥ ಕುಣಿಬಾವಿ ಅವರ ನಡೆಯನ್ನ ವಿರೋಧಿಸಿ ಇವತ್ತಿನ ದಿನ ನಾವು ಹೋರಾಟವನ್ನ ಕೈಗೊಂಡಿದ್ದೀವಿ.
ಏನು ಕೊಡಬಾರ್ದು. ನಿಮ್ಮೆಲ್ಲರ ನಿಮ್ಮೆಲ್ಲರ ಒಂದು ಸಹಕಾರ ಮತ್ತು.
ಏನು ನಮ್ಮ ನೌಕರರಿಗೆ ಒಂದು ಕಿರುಕುಳ ನೀಡತಕ್ಕಂಥ ಕುಣಿಬಾವಿಯನ್ನ ಮೇಲೆ ಪ್ರಕರಣ ಕೂಡ ಈಗಾಗಲೇ ನಾವು ದಾಖಲಾಗಿದ್ದು, ಅವರನ್ನ ತಕ್ಷಣ ಬಂಧಿಸಬೇಕು ಮತ್ತು ಅವರು ನೀಡಿರ್ತಕ್ಕಂಥ ಎಲ್ಲ ಅರ್ಜಿಗಳನ್ನ ಏಕಕಾಲಕ್ಕೆ ಹಿಂಪಡಿಬೇಕು ಮತ್ತು ಅವರನ್ನ ಮಾಹಿತಿ ಹಕ್ಕು ಆಯೋಗದಿಂದ ಅವರನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು ಅಂತಕ್ಕಂಥ ಒಂದು ಒತ್ತಾಯದಿಂದ ಇವತ್ತಿನ ನಾವು ಹೋರಾಟವನ್ನ ಪ್ರಾರಂಭ ಮಾಡಿದ್ದೀವಿ.
ಏನು ನಿರ್ಧಾರ ಬಂದಿದೆ ಸರ್ ಈಗ?
ಸರ್, ಇಲ್ಲಿವರೆಗೂ ನಾವು ಈಗಾಗಲೇ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗಾಗಿತ್ತು, ಕಮಿಷನರ್ ಅವರ ಗಮನಕ್ಕೆ ಕೂಡ ತಂದಿದ್ದೀವಿ. ಇಲ್ಲಿವರೆಗೆ ಪೊಲೀಸ್ ಇಲಾಖೆ ಆಗಿರ್ಬೋದು, ನಮ್ಮ ಹಿರಿಯ ಅಧಿಕಾರಿಗಳಾಗಿರ್ಬೋದು, ಅವರಿಂದ ಯಾವುದೇ ಒಂದು ಸ್ಪಷ್ಟ ನಿರ್ಧಾರ ಬಾರದೇ ಇರುವುದರಿಂದ ನಮ್ಮ ಹೋರಾಟವನ್ನ ನಾವು ಮುಂದುವರಿಸ್ತಾ ಇದ್ದೀವಿ.